ಶುಭ್ರವಾದ ಬಿಳಿಯ ಖಾದಿ ಬಟ್ಟೆಯನ್ನುಟ್ಟು, ತಲೆಯ ಮೇಲೆ ಕಾವಿಯ ಪೇಟ ಸುತ್ತಿ, ಹಣೆಗೆ ವಿಭೂತಿಯನ್ನು ಧರಿಸಿ, ಕೊರಳೊಳು ರುದ್ರಾಕ್ಷಿ ಮಾಲೆಯನ್ನು ಹಾಕಿ, ಕೈಯಲ್ಲಿ ಬೆತ್ತವನ್ನು ಹಿಡಿದು, ಪಾದಗಳಲ್ಲಿ ಆವಿಗೆಯನ್ನು ಮೆಟ್ಟಿ, ಸಾಧಕನ ಕೈ ಹಿಡಿದು ಪ್ರಸನ್ನವದನರಾಗಿ ಪುಟ್ಟ ಪುಟ್ಟ ಹೆಜ್ಜೆಯನ್ನು ಹಾಕುತ್ತಾ ತುಂಬಿದ ಸಭೆಗೆ ಬಂದಾಗ ಸಹಸ್ರಾರು ಜನಗಳ ಮಧ್ಯದಲ್ಲಿ ಬರುತ್ತಿರುವ ಈ ಗಾನಯೋಗಿ ಯಾರು? ರಾಷ್ಟ್ರದ ರಾಷ್ಟ್ರಪತಿಯಲ್ಲ, ದೇಶದ ಪ್ರಧಾನಿಯೂ ಅಲ್ಲ. ತಂಬೂರಿಯ ನಾಲ್ಕು ತಂತಿಯನ್ನು ಮೀಟಿ ತಮ್ಮ ಸ್ವರಮಾಧುರ್ಯದಿಂದ ಹಾಡಿದ ಗಾನಗಾರುಡಿಗ, ಸರ್ವರೂ ಕರಮುಗಿದು ಶಿರವಾಗುವ ಸಂಗೀತ ಪ್ರಪಂಚದ ದಿಗ್ಗಜರು, ವಿಶ್ವಚೇತನ ಪರಮಪೂಜ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರು, ವೀರೇಶ್ವರ ಪುಣ್ಯಾಶ್ರಮ, ಗದಗ್. ಈ ಪುಣ್ಯಾತ್ಮರು ಜನ್ಮ ತಾಳಿದ ಪುಣ್ಯಭೂಮಿ ಹಾವೇರಿ ಜಿಲ್ಲಾ ಹಾನಗಲ್ಲ ತಾಲೂಕು ದೇವರ ಹೊಸಪೇಟೆಯ ಗ್ರಾಮ ವೆಂಕಟಾಪುರ ಮಠದ ರೇವಯ್ಯ ಸಿದ್ದಮ್ಮರ ಪುಣ್ಯಗರ್ಭದಲ್ಲಿ ಮಾರ್ಚ್ 3, 1914ರಂದು ಜನ್ಮ ತಾಳಿದರು. ವಿಧಿಯ ಆಟವೇ ಬೇರೆ, ಬಲೇ ಭಾಪ ವಿಧಿಯೇ ನಿನಗೆ ಸಮನಾರು. 6 ತಿಂಗಳಲ್ಲಿ ತಾಯಿ ಪ್ರಮಾದದಿಂದ ಕಣ್ಣು ಹೋದವು. 2 ವರ್ಷಕ್ಕೆ ಮೈಲಿಬೇನೆ, 3 ವರ್ಷಕ್ಕೆ ತಂದೆ ರೇವಯ್ಯ ನಿಧನ ಹೊಂದಿದರು. ಕಷ್ಟದ ದಿನಗಳು ಮುತ್ತಿಕ್ಕಿದವು. ಸಿದ್ದಮ್ಮನಿಗೆ ಬರಸಿಡಿಲು ಬೆಂದಳು. ಆಕಾಶವೇ ಕಳಚಿ ಬಿದ್ದಂತಾಯಿತು. ಹಸಿದ ಒಡಲಿಗೆ ಅನ್ನ, ಮೈಗೆ ಬಟ್ಟೆ, ಇರಲು ಗುಡಿಸಲು ದಿಕ್ಕೇ ತೋಚದೆ ದೇವಾ ಎಂದು ಗೋಗಿರದಳು. ಬಿಕ್ಕಿ ಬಿಕ್ಕಿ ಅತ್ತಳು ಸಿದ್ದಮ್ಮ. ಆ ಸಮಯದಲ್ಲಿ ತಂಗಿ ಎಂದು ಮೈದಡವಿ ಇಬ್ಬರನ್ನು ಕರೆದು ದೇವಿಗಿರಿಗೆ ಬಂದವರೇ ಚಂದ್ರಶೇಖರಯ್ಯನವರು. ಧೈರ್ಯ ತುಂಬಿ ಜೋಪಾನವನ್ನು ಮಾಡಿ ಪುಟ್ಟಯ್ಯನ 8ನೇ ವರ್ಷಕ್ಕೆ ಉಭಯಗಾನಾಚಾರ್ಯ ಗಾನಯೋಗಿ ಶಿವಯೋಗಿ ಪಂಡಿತ ಪಂಚಾಕ್ಷರ ಗವಾಯಿಗಳವರ ಸನ್ನಿಧಿಗೆ ತಂದು ಬಿಟ್ಟರು. ಶಿಷ್ಯ ಎಂದು ಸ್ವೀಕರಿಸಿದರು. 20 ವರ್ಷಗಳ ಕಾಲ ದಕ್ಷಿಣಾದಿ ಹಿಂದೂಸ್ತಾನಿ ಉಭಯ ಗಾಯಕನಾದ, ಪ್ರಕಾಂಡ ಪಂಡಿತನಾದ, ಅಖಿಲವಾದ್ಯ ಕಂಠೀರವರಾದರು, ತ್ರಿಭಾಷ ಕವಿಯಾದರು. ಇವರ ವಿನಯ, ಸೌಜನ್ಯ, ಗುರುಭಕ್ತಿ, ಶ್ರದ್ಧೆಯನ್ನು ಕಂಡು ಸಮಾಜ ಪ್ರೇಮಿ 20ನೇ ಶತಮಾನದ ವೀರ ವಿರಕ್ತ ಹಾನಗಲ್ಲು ಕುಮಾರ ಮಹಾಸ್ವಾಮಿಗಳವರು ಪಂಚಾಕ್ಷರಿ, ಈ ಪುಟ್ಟಯ್ಯನಿಂದ ನಿನ್ನ ಸಂಸ್ಥೆ ವಿಶ್ವವಿದ್ಯಾಲಯವಾಗಲಿ ಎಂದು ಹರಸಿದರು. ಇವರನ್ನೇ ಉತ್ತರಾಧಿಕಾರಿ ಎಂದು ಮೆಚ್ಚಿ 1944ರಲ್ಲಿ ಪುಟ್ಟರಾಜರಿಗೆ ಪಟ್ಟವನ್ನು ಗಟ್ಟಿ ಲಿಂಗೈಕ್ಯರಾದರು ಪಂಚಾಕ್ಷರ ಗವಾಯಿಗಳು. ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿಯಾದ ನಂತರ ಪುಟ್ಟರಾಜ ಕವಿ ಗವಾಯಿಗಳವರು ಬಿಡುವಿಲ್ಲದೆ ಇಡೀ ನಾಡನ್ನೇ ಸಂಚರಿಸಿದರು. ಪುರಾಣ ಪ್ರವಚನ, ಕಥಾ ಕೀರ್ತನ, ಸಂಗೀತ ಸಮಾರಂಭದ ಮೂಲಕ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಸುತ್ತಲೂ ತಿರುಗುತ್ತಾ ಇರುವಂತಹ ಪ್ರಸಂಗದೊಳಗ ಮನೆ ಮನೆಗೆ ಭಿಕ್ಷೆಯನ್ನು ಬೇಡಿ ದವಸ ಧಾನ್ಯಗಳನ್ನು ತಂದು ಸಾವಿರ ಸಾವಿರ ಅನಾಥರು, ದೀನರು, ದಲಿತರು, ಜಾತಿ ಮತ ಭೇದವಿಲ್ಲದೆ ಸರ್ವರನ್ನೂ ಅಪ್ಪಿ ಅನ್ನ, ವಸ್ತ್ರ, ವಿದ್ಯೆಯನ್ನು ನೀಡಿ ಅವರ ಬಾಳನ್ನು ಗಟ್ಟಿಗೊಳಿಸಿದ ದಿಟ್ಟ ಗಾನಯೋಗಿ ಶಿವಯೋಗಿ ಪುಟ್ಟರಾಜರು. ಹಿಂದಿ ಭಾಷೆಯಲ್ಲಿ ಬಸವ ಪುರಾಣ ರಚಿಸಿ ರಾಷ್ಟ್ರಪತಿ ಸನ್ಮಾನಿತರಾದರು. ಸಂಸ್ಕೃತದಲ್ಲಿ ಶ್ರೀಮದ್ ಕುಮಾರಗೀತ, ಕನ್ನಡದಲ್ಲಿ ನೂರಾರು ಪುರಾಣ ಗ್ರಂಥಗಳು ರಚಿಸಿದ ರಸಋಷಿಗಳು, ಅನೇಕ ಪ್ರಶಸ್ತಿಗಳು, ಕನಕ ಪುರಂದರ, ಬಸವಶ್ರೀ, ಕಾಳಿದಾಸ್ ಸಮಾನ್, ಪದ್ಮಭೂಷಣ, ನೂರಾರು ಕಾವ್ಯಗಳು. 97 ವರ್ಷ ಬಾಳಿದ ಅಂಧರ ಕಣ್ಮಣಿ, ಅಂಧರ ಆಶಾಕಿರಣ 2010 ಸೆಪ್ಟೆಂಬರ್ 17 12:15ಕ್ಕೆ ಲಿಂಗೈಕ್ಯರಾದರು ಗಾನಯೋಗಿ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರು. ಇಡೀ ನಾಡೇ ಬೆರಗಾಯಿತು, ಕಣ್ಣೀರು ಗರೆದರು. ಎಲ್ಲ ಕರ್ನಾಟಕದ ಮಠಾಧಿಪತಿಗಳು, ರಾಜಕೀಯ ರಂಗದ ಧುರೀಣರು, ಕಲಾವಿದರು 10 ಲಕ್ಷ ಜನ ಸೇರಿದರು ಪುಟ್ಟರಾಜ ಕವಿ ಗವಾಯಿಗಳವರ ಅಂತಿಮ ಯಾತ್ರೆ. ಇತಿಹಾಸ ಪ್ರಸಿದ್ಧವಾಗಿದ್ದು ಗದುಗು. ಇವತ್ತಿಗೆ ಅವರ ಯೋಗ ಸಮಾಧಿ ಗದುಗಿನಲ್ಲಿ ಇದೆ. ಅವರ ಕ್ಷೇತ್ರ ಸುಕ್ಷೇತ್ರವಾಗಿದೆ. ನಾಡಿನ ಜನಗಳಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ ಕೊಡುವಂಥ ಒಂದು ಸುಕ್ಷೇತ್ರ ಅದು ಗದುಗಿನ ವೀರೇಶ್ವರ ಪುಣ್ಯಾಶ್ರಮ.